ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ರಾಜವಂಶಸ್ಥರು ಯದುವೀರ್ ಒಡೆಯರು ಇವತ್ತು ನಮ್ಮ ಅಭ್ಯರ್ಥಿಗಳು. ಈ ಚುನಾವಣೆಯನ್ನು ಪಕ್ಷ ಭಾಳ ಸವಾಲಾಗಿ ತೆಗೆದುಕೊಂಡಿದೆ. ನಾವು ಕಳೆದ ಬಾರಿ 1,35,000ದಲ್ಲಿ ಗೆದ್ದಿದ್ದು, ಈ ಸಲ 2 ಲಕ್ಷದ ಮೇಲೆ ಖಂಡಿತ ಗೆಲ್ತೇವೆ. ಇಡೀ ರಾಷ್ಟ್ರದಲ್ಲಿ ಮೋದಿ ಪರ ಒಂದು ಅಲೆ ಇದೆ. ಒಂದೇ ನೋವಾಗುವಂತೆ ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಆ ಮುಸ್ಲಿಂ ಸಮಾಜದ ಮುಖಂಡರಂತ ಯಾರು ಇದ್ದಾರೆ ಅವ್ರು ಖಂಡನೆ ಮಾಡ್ತಾ ಇಲ್ಲ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ರಾಜಕೀಯ ಮುತ್ಸದ್ದಿ ಮಾಜಿ MLA KG ಬೋಪಯ್ಯನವರು ಕೊಡಗು ಧ್ವನಿಯೊಂದಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ ಸರ್.
ನಮಸ್ಕಾರ
ಸರ್, ಪ್ರಸ್ತುತ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಡೀತದೆ. ಇಡೀ ಪ್ರಪಂಚ ಈ ಒಂದು ದೇಶವನ್ನು ವೀಕ್ಷಣೆ ಮಾಡ್ತಾ ಇದೆ. ವಿಶೇಷವಾಗಿ ರಾಜರು ಕೂಡ ಈ ಒಂದು ಕ್ಷೇತ್ರದಲ್ಲಿ ತಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಸರ್, ಚುನಾವಣೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬಹುಶಃ ಈ ಲೋಕಸಭಾ ಚುನಾವಣೆ ಯಾವಾಗ ಚುನಾವಣಾ ಆಯೋಗ ದಿನಾಂಕಗಳನ್ನು 7 ಹಂತದಲ್ಲಿ ಡಿಕ್ಲೇರ್ ಮಾಡ್ತು, ಆಗಲೇ ಸ್ವತಃ ಇವರೇ ಹೇಳಿದ್ದಾರೆ, ಚುನಾವಣಾ ಆಯೋಗನೇ, ಇದು ಒಂಥರ ಹಬ್ಬ ಅಂತ ಹೇಳಿ ಮಾಡಬೇಕು. ಹಬ್ಬ ಅಂದರೆ ಎಲ್ಲರೂ ಭಾಗವಹಿಸುವಂಥ ಒಂದು ವ್ಯವಸ್ಥೆ. ಹಾಗಾಗಿ ಇದೊಂದು ಚುನಾವಣಾ ಹಬ್ಬ ಅಂತ ಕರೆದಿದ್ದಾರೆ. ಕಾರಣ ಇಷ್ಟೇ, ಈಗಲೇ ಹೇಳಿದ ಹಾಗೆ ಇಡೀ ಪ್ರಪಂಚದ ಜನ ಈ ಚುನಾವಣೆಯನ್ನು ನೋಡ್ತಾ ಇದ್ದಾರೆ. ಕಾರಣ ಏನಂದರೆ, ಕಳೆದ 10 ವರ್ಷಗಳಲ್ಲಿ ಮೋದಿಯವರು ಮಾಡಿದ ಸಾಧನೆ ಮತ್ತು ಅವರ ನಾಯಕತ್ವ, ವಿಶ್ವದ ಯಾವುದೇ ಸಮಸ್ಯೆ ಬಂದಾಗ ಮೋದಿಯವರು ಏನು ಹೇಳ್ತಾರೆ ಅಂತ ಹೇಳುವಂಥ ಹಿನ್ನೆಲೆ ಒಳಗೆ ಈ ಚುನಾವಣೆ ಮಹತ್ವ ಪಡ್ಕೊಂಡಿದೆ. ಮತ್ತು ಕೊಡಗು ಮೈಸೂರು ಕ್ಷೇತ್ರ ಸಂಬಂಧಪಟ್ಟ ಹಾಗೆ ಬಹುಶಃ ಇವತ್ತು ಹೊಸ ಅಭ್ಯರ್ಥಿಯನ್ನು ಹಾಕಿದ್ದೇವೆ. ಅದು ಪಕ್ಷದ ವರಿಷ್ಠರ ನಿರ್ಧಾರ. ರಾಜವಂಶಸ್ಥರು ಯದುವೀರ್ ಒಡೆಯರು ಇವತ್ತು ನಮ್ಮ ಅಭ್ಯರ್ಥಿಗಳು. ರಾಜ ಅನ್ನುವ ಇದು ಹೋಗಿ ಭಾಳ ವರ್ಷಗಳೇ ಆಗೋಗಿದೆ. ಅವರು ಅದ ಕ್ಯಾಂಪೇನು ಇನ್ನೊಂದು ಮಾಡುವಾಗ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿರ್ತಾರೆ ಮತ್ತು ಹೈಲಿ ಕ್ವಾಲಿಫೈಡ್ ಮತ್ತು ಸಮಾಜದ ಕೆಲವು ಚಟುವಟಿಕೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದರು. ಹಾಗಾಗಿ ಅಭ್ಯರ್ಥಿಗೆ ಯಾರ ಹತ್ರ ಬೆರೆಯೋದಿಲ್ಲ, ರಾಜ ಅರಮನೆಗೆ ಹೋಗಲಿಕ್ಕೆ ಟಿಕೆಟು ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲ MPಗಳಿಗೆ ಎರಡು ಕಡೆಯೂ ಕಚೇರಿಗಳಿರ್ತದೆ. ನಾನು ಸದಾ ದೊರಿತೀನಿ ಅಂತ ಹೇಳಿದ್ದಾರೆ. ಮತ್ತು ಈಗಲೂ ಯಾರೇ ದೂರವಾಣಿ ಕೆಲವರು ಮಾಡಿದರೆ ನಾ ಒಂದು ಚುನಾವಣೆ ಕಳೆದು ಸಿಗ್ತೀನಿ ಅಂತ ಹೇಳ್ತಾರೆ. ಆ ರೀತಿಯ ಸ್ಪಂದನೆ ಇದೆ, ಒಳ್ಳೆಯ ಅಭ್ಯರ್ಥಿ ಇದೆ. ಮತ್ತು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಪಕ್ಷದ ಸಂಘಟನೆಗೆ ಏನೂ ಕೊರತೆ ಆಗಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲಾಗಿದೆ, ಅದನ್ನು ನಾವೇನು ಇದು ಮಾಡೋದಿಲ್ಲ. ಆದರೆ ಹಿಂದಿನ ಬಾರಿಗಿಂತ ವೋಟ್ ಜಾಸ್ತಿ ಬಂದಿದೆ. ನಂತರ ನಡೆದಂಥ ಸಹಕಾರಿ ಸಂಘಗಳ ಚುನಾವಣೆ ನಾವು 95%ಗಿಂತ ಹೆಚ್ಚು ಸಹಕಾರ ಸಂಘಗಳು ನಮ್ಮ ವಶಕ್ಕೆ ಪಡ್ಕೊಂಡಿದ್ದೇವೆ. ಸಂಘಟನೆ ಕೊರತೆ ಏನೇನೂ ಆಗಿಲ್ಲ, ಕಾರ್ಯಕರ್ತರು ಇದಾಗಿದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನು ಪಕ್ಷ ಭಾಳ ಸವಾಲಾಗಿ ತೆಗೆದುಕೊಂಡಿದೆ. ನಾವು ಕಳೆದ ಬಾರಿ 1,35,000ದಲ್ಲಿ ಗೆದ್ದಿದ್ದು, ಈ ಸಲ 2 ಲಕ್ಷದ ಮೇಲೆ ಖಂಡಿತ ಗೆಲ್ತೇವೆ. ಅದಕ್ಕೆ ಒಂದು ಕಾರಣ 10 ವರ್ಷದ ಮೋದಿಯವರ ಸಾಧನೆ ಮತ್ತು ಇಡೀ ಜನತೆಯ ಅಪೇಕ್ಷೆ. ನಾನು ಎಲ್ಲ ದೃಶ್ಯ ಮಾಧ್ಯಮಗಳು ಹೋದಾಗ ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅನ್ನುವ ಮೋದಿ ಅಲೆ ಅಂತ ಏನು ಹೇಳ್ತೇವೆ, ಅದು ಇಡೀ ರಾಷ್ಟ್ರದಲ್ಲಿ ಇದೆ, ನಮ್ಮ ಜಿಲ್ಲೆಯಲ್ಲೂ ಇದೆ, ಮೈಸೂರಲ್ಲೂ ಇದೆ, ಎಲ್ಲ ಕಡೆ ಇದೆ. ಹಾಗಾಗಿ ಜನ ಹೋದಾಗ ನಾವು ಮೋದಿಗೆ ಓಟಾಕ್ತೇವೆ. ಮತ್ತು ರಾಜರು ಹಿಂದೆ ರಾಜ ಯದುವಂಶ ಆಡಳಿತ ಮಾಡಿದಾಗ ಸಾಕಷ್ಟು ಬಡ ಜನರಿಗೆ ಇದು ಮಾಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮೀಸಲಾತಿಯನ್ನು ತಂದಂಥ ಕೀರ್ತಿ ಈ ರಾಜರಿಗೆ ವಂಶಸ್ಥರಿಗೆ ಸೇರ್ತದೆ. ಇಡೀ ದೇಶದಲ್ಲಿ ಎಲ್ಲೂ ಇರಲಿಲ್ಲ ಮೀಸಲಾತಿ. ಮೊದಲು ಪ್ರಾರಂಭ ಮಾಡಿದ್ದೆ ಮೈಸೂರಿನ ಯದುವಂಶದವರು. ಅದನ್ನು ಈಗಲೂ ನೆನೆಸ್ತಾರೆ ಜನ, ನಮ್ಮ ಋಣ ಇದೆ ಅಂತ ಹೇಳ್ತಾರೆ. ಆ ವಂಶದ ಮೇಲೆ ನಮ್ಮ ಋಣ ಇದೆ. ಹೀಗಾಗಿ ನಮಗೆ ಯಾವುದೇ ಹೊಸ ಅಭ್ಯರ್ಥಿ ಅಂತ ಅನಿಸ್ತಾನೇ ಇರಲ್ಲ.
ಸರ್, ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ತಮಗೆ ಎಲ್ಲರೂ ಕೂಡ ಪರಿಚಿತರಿದ್ದಾರೆ. ಸರ್, ಈ ಸಂದರ್ಭದಲ್ಲಿ ತಾವು ಈ ಚುನಾವಣೆಯನ್ನು ಒಂದು ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಮನೆ ಮನೆಗೆ ತೆರಳುವ ಒಂದು ಪ್ರಯತ್ನ ಮಾಡಿದಿರಿ, ಮುಖಂಡರ ಸಭೆಗಳಲ್ಲೂ ಕೂಡ ಭಾಗವಹಿಸಿದ್ರಿ. ವಿಶೇಷವಾಗಿ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ರೆಸ್ಪಾನ್ಸ್ ನಿಮಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ?
ಕ್ಷೇತ್ರದಲ್ಲಿ ಬಹುಶಃ ಇವತ್ತಿನ ರಾಜಕೀಯ ವ್ಯವಸ್ಥೆಗಳು, ಕಾನೂನು ಸುವ್ಯವಸ್ಥೆ ಇದು ಎಲ್ಲವನ್ನು ಗಮನಿಸಿ ಕಳೆದ ಬಾರಿ ಕೆಲವರು ನೇರವಾಗಿ ಹೇಳಿದ್ದಾರೆ, ನಮ್ಮಿಂದ ತಪ್ಪಾಗೋಗಿದೆ, ಆ ತಪ್ಪು ಇನ್ನು ಮುಂದೆ ಈ ಕ್ಷೇತ್ರದಲ್ಲಿ ಆಗೋದಿಲ್ಲ ಮತ್ತು ಈ ಬಾರಿ ಯಾವುದೇ ಕಾರಣಕ್ಕೆ ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಮತ್ತು ದೇಶದ ಏಕತೆ ಇದನ್ನು ಕಾಪಾಡೋ ದೃಷ್ಟಿಯಿಂದ, ಈ ಕೊಡಗಿನ ಜನ ಅಂದರೆ ದೇಶಭಕ್ತರು ಅಂತ ಲೆಕ್ಕ. ಹಾಗಾಗಿ ದೇಶದ ಒಂದು ಭದ್ರತೆಯ ವ್ಯವಸ್ಥೆಯನ್ನು ಗಮನದಲ್ಲಿಟ್ಕೊಂಡು ಈ ಬಾರಿ ನಾವು ಮೋದಿಗೆ ವೋಟ್ ಮಾಡ್ತೇವೆ, ಮೋದಿ ಪ್ರಧಾನಿ ಆಗಲಿಕ್ಕೆ ನಾವು ವೋಟ್ ಮಾಡ್ತೇವೆ ಅನ್ನೋ ಭಾವನೆ ಬಹುತೇಕ ಜನರಲ್ಲಿ ಇದೆ.
ಸರ್, ಈಗ ಈ ಒಂದು ಗ್ಯಾರಂಟಿ ಯೋಜನೆ ಈ ಕಾಂಗ್ರೆಸ್ ಪರವಾಗಿ ಇದೆ ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ ಸರ್. ಇದ್ರ ಬಗ್ಗೆ ತಾವು ಹತ್ರದಿಂದ ನೋಡಿದಾಗ ಅದು ಏನು ಅನಿಸ್ತದೆ?
ಈಗ ಗ್ಯಾರಂಟಿ ನಾನು 2-3 ಇದನ್ನು ಹೇಳ್ತೇನೆ. ಒಂದು, ಅವರು ಸಿದ್ದರಾಮಯ್ಯನವರು ಹೋದ ಕಡೆಯೆಲ್ಲ ಅಥವಾ DK Shivakumar ಅವರು ಹೋದಲ್ಲಿ ಎಲ್ಲ ಕಳೆದ ಬಾರಿ ಭಾಷಣ ಮಾಡಿದಾಗ 10 kg ಅಕ್ಕಿ ಉಚಿತವಾಗಿ ಕೊಡ್ತೇವೆ, ಎಲ್ಲರಿಗೂ ಕೊಡ್ತೇವೆ ಅನ್ನೋ ಘೋಷಣೆ ಮಾಡಿದ್ರು. ಆದರೆ ಭಾಳ ಸ್ಪಷ್ಟತೆ ಇರಲಿ, ಈ ಇವತ್ತೇನು 5 kg ಅಕ್ಕಿ ಕೊಡ್ತಾ ಇದೆ, ಅದರಲ್ಲಿ ರಾಜ್ಯ ಸರ್ಕಾರದ್ದು 1 ರೂಪಾಯಿ ಇಲ್ಲ, ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು ಇಲ್ಲ, ಕೇಂದ್ರದ್ದು ಅನ್ನಭಾಗ್ಯ. ಹಿಂದೆ 2002ರಲ್ಲಿ ಮಿಲೇನಿಯಂ ಇದು ಅಂತ ಹೇಳಿ ವಿಶ್ವಸಂಸ್ಥೆ ಎಲ್ಲ ಸರ್ವೆ ಮಾಡಿದೆ. ಒಂದು ವಸತಿ ರಹಿತರು ಮತ್ತು ಭಾಳಷ್ಟು ಜನ ಉಪವಾಸ ಇದ್ದಾರೆ ಅಂತ. ಆಗ ವಾಜಪೇಯಿ ಅವರು ಅಂತ್ಯೋದಯ ಕಾರ್ಯಕ್ರಮ ಮಾಡಿದ್ರು. ಆಮೇಲೆ ಅದು ಫುಡ್ ಸೆಕ್ಯೂರಿಟಿಯಾಗಿ 5 kg ಅಕ್ಕಿ ಉಚಿತವಾಗಿ, ಫಸ್ಟ್ 1 ರೂಪಾಯಿ ಇತ್ತು, ಇವತ್ತು ಉಚಿತವಾಗಿ ಕೊಡ್ತದೆ. ಮೊನ್ನೆ ನರೇಂದ್ರ ಮೋದಿ ಅವರ ಸಚಿವ ಸಂಪುಟದಲ್ಲಿ ಇನ್ನೂ 5 ವರ್ಷ ಅದನ್ನು ಮುಂದುವರಿಸ್ತೇವೆ ಬಡತನ ನಿವಾರಣೆಗಾಗಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ತಕ್ಷಣ ಕೇಂದ್ರಕ್ಕೆ ಪತ್ರ ಬರೀತಾರೆ, ಅಕ್ಕಿ ಕೊಡಿ ಅಂತ. ಕೇಂದ್ರಕ್ಕೆ ಏನು ಫುಡ್ ಕಾರ್ಪೊರೇಷನ್ ಬಂದ, ಅಲ್ಲಿ ಯಾರೋ ಒಬ್ಬ ನಮ್ಮ ಹತ್ರ ಅಕ್ಕಿ ಸ್ಟಾಕ್ ಇದೆ ಕೊಡ್ತೇವೆ ಅಂತ ಎಲ್ಲೂ ಹೇಳಲಿಲ್ಲ. ಅಲ್ಲಿಂದ ಕೇಂದ್ರದ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ, ಕಡೆಗೆ ನಾವೊಂದು 2 ತಿಂಗಳು ದುಡ್ಡು ಕೊಡ್ತೇವೆ 34 ರೂಪಾಯಿ ಹಾಗೆ 1 kgಗೆ ಅಂಥೇಳಿ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆಂಧ್ರದಿಂದ ತಗೊಳ್ತೇವೆ, ತೆಲಂಗಾಣ, ಛತ್ತೀಸ್ಗಢ, ಆಗಸ್ಟ್ ಹೇಳಿದ್ರು, ಸೆಪ್ಟೆಂಬರ್ ಹೇಳಿದ್ರು, ಅಕ್ಟೋಬರ್ ಹೇಳಿದ್ರು. 11 ತಿಂಗಳಾಯಿತು, ಅಕ್ಕೇನಿಲ್ಲ. 34 ರೂಪಾಯಿಗೆ ಅಕ್ಕಿ ಸಿಗ್ತದ ಅನ್ನುವ ಪ್ರಶ್ನೆ ಇವತ್ತು ಇದೆ. ಹಾಗಾಗಿ ಆ ಯೋಜನೆ ಟೋಟಲ್ ಫೇಲಿಯರ್ ಅಂತ ನನ್ನ ಅನಿಸಿಕೆ. ಇನ್ನೊಂದು, ಅವರು ಉಚಿತ ವಿದ್ಯುತ್ ಕೊಡ್ತೇನೆ ಅಂತ ಹೇಳಿದ್ರು. ಉಚಿತ ವಿದ್ಯುತ್ತು ಅವರು ಭಾಷಣದಲ್ಲಿ ಏನು ಹೇಳಿದ್ದು, ಅವ್ರು ಹೇಳೋ ಸ್ಟೈಲ್ ನನಗೆ ಬರಲ್ಲ. ಮಾದೇವಪ್ಪ ನಿಂಗೆ ಫ್ರೀ, ನನಗೆ ಫ್ರೀ, ಮತ್ತು ಕಾಕಾ ಪಾಟೀಲ್ ನಿಂಗೂ ಫ್ರೀ, ಇನ್ನು ಎಲ್ಲರಿಗೂ ಫ್ರೀ 200 ಯೂನಿಟ್ ಅಂತ ಹೇಳಿದ್ರು. ಕೊಟ್ರ? ಇನ್ನು ಕೆಲವು ವರ್ಗದವ್ರನ್ನ ಆಯ್ಕೆ ಮಾಡಿ 200 ಯೂನಿಟ್, ಅದು ಒಂದು ಯೂನಿಟ್ ಏನಾದ್ರು ಜಾಸ್ತಿ ಆದರೆ ಅವ್ರಿಗಿಲ್ಲ 200ರ ಮೇಲೆ. ಹಾಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಮ್ಮ ಸರ್ಕಾರ 20ರಲ್ಲಿ ಯಾವಾಗ ಅಧಿಕಾರಕ್ಕೆ ಬಂತು, ನಾವು ಆಗಲೇ 75 ಯೂನಿಟ್ ಕರೆಂಟ್ ಫ್ರೀಯನ್ನು ಕೊಡ್ತೇವೆ. ಪಾಪ ಅವು ಉಪಯೋಗಿಸೋದೇ ಅಷ್ಟು.
ಅದು ನಾವು ಕೊಡ್ತಾ ಇದ್ದೆ, ಇವರು ಮುಂದುವರಿಸಿದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ. ಆದರೆ ಇವತ್ತು ಅವರು ಬಂದ ತಕ್ಷಣ ಮಾಡಿದ್ದೇನು, 3.5 ರೂಪಾಯಿ ಇತ್ತು ಪರ್ ಯೂನಿಟ್, 7 ರೂಪಾಯಿ ಮಾಡಿದ್ರಲ್ಲ. ಯಾರು ಫ್ರೀ ಇಲ್ಲ ಅವರು 7 ರೂಪಾಯಿ ಕೊಡಬೇಕು. ಇದರಲ್ಲಿ ಬಹುಶಃ ಶ್ರೀಮಂತರು ಮಾತ್ರ 200 ಯೂನಿಟ್ ಉಪಯೋಗಿಸೋದು ಅನ್ನೋ ಭಾವನೆ ಯಾರಿಗೂ ಬೇಡ. ಒಬ್ಬರು ಹೇರ್ ಕಟ್ಟಿಂಗ್ ಸೆಲೂನ್ ಇಡ್ತಾರೆ ಕಮರ್ಷಿಯಲ್, ಅವರು ಎಷ್ಟೇ ಯೂನಿಟ್ ಉಪಯೋಗಿಸಲಿ ಅವರಿಗೆ ಫ್ರೀ ಇದೆಯಾ? ಹಳ್ಳಿಗಳಲ್ಲಿ ಎಲ್ಲ ಈ ಕಿರಣಿ ಅಂಗಡಿ ಅಥವಾ ರೈಸ್ ಮಿಲ್, ಮೆಣಸಿನ ಪುಡಿ, ಖಾರ ಪುಡಿ ಇದನ್ನೆಲ್ಲ ಮಾಡ್ತಾರಲ್ಲ ಮಿಲ್, ಅವರೇನು ದೊಡ್ಡ ಶ್ರೀಮಂತರ ಊರಿನಲ್ಲಿ ಮಾಡ್ತಾರೆ. ಅವ್ರಿಗೇನು 3.5 ರೂಪಾಯಿ ಕೊಡ್ತೀರಾ ನೀವು ಕರೆಂಟು? 7 ರೂಪಾಯಿ ಅಂಥದ್ದು ಭಾಳ ಇದೆ. ಸ್ಮಾಲ್ ಶಾಪ್ ಇರುವಂಥವ್ರು ಏನೋ ವ್ಯಾಪಾರ ಮಾಡ್ತಾರೆ, ಯಾರೋ ಜ್ಯೂಸ್ ಮಾಡ್ತಾರೆ, ಇವರು ಎಲ್ಲರಿಗೂ ಕೊಡ್ತಾರೆ. ಅವರು 7 ರೂಪಾಯಿ ಕಟ್ಟಬೇಕು. ಇದು ಟೋಟಲ್ ಫೇಲಿಯರ್. ಇನ್ನೊಂದು, ಅವರು ಬಹುಶಃ ಇದನ್ನು ಹೇಳಿದ್ದಾರೆ, ನಿರುದ್ಯೋಗಿಗಳಿಗೆ 3,000 ರೂಪಾಯಿಯನ್ನು ಕೊಡ್ತೀನಿ ಅಂತ. ಎಲ್ಲರಿಗೂ ಕೊಟ್ರಾ? 23ರಲ್ಲಿ ಯಾರು ಗ್ರ್ಯಾಜುಯೇಟ್ ಆಗಿದ್ದಾರೆ ಅವರಿಗೆ ಅಂತ ರೆಸ್ಟ್ರಿಕ್ಷನ್ ಮಾಡಿದ್ರು. ಉಚಿತ ಬಸ್ ಕೊಟ್ಟಿದ್ದಾರೆ, ಆದರೆ ಆ ಬಸ್ಗಳ ವ್ಯವಸ್ಥೆ ಇದೆ ಹಳ್ಳಿಗಳಿಗೆ ಇಲ್ಲವೇ ಇಲ್ಲ. ಪಾಪ ಆ ಹೆಣ್ಮಕ್ಳು ಬಸ್ಸಿಗೆ ಹತ್ತಕ್ಕೆ ಅದು ಏನು ಜಗಳ, ಕೆಲವು ಕಡೆ ಹೊಡೆದಾಟ ಆಗಿದ್ದು ದೃಶ್ಯ ಮಾಧ್ಯಮದಲ್ಲಿ, ಆ ಕಂಡಕ್ಟ್ರಿಗೂ ಹೊಡೆಯಕ್ಕೆ ಹೋಗಿದ್ದು ಇದೆ. ಒಂಥರದ ಅವ್ಯವಸ್ಥೆಯನ್ನು ಅದರಲ್ಲೂ ಮಾಡಿದ್ದಾರೆ. ಹಾಗಾಗಿ ಈ ಇನ್ನೊಂದು ಅವರ ಭಾಗ್ಯಲಕ್ಷ್ಮಿ ಎಂದ ಗೃಹಲಕ್ಷ್ಮಿ ಎಲ್ರಿಗೇನು ಸಿಗ್ತಾ ಇಲ್ಲ, ಎಲ್ಲರಿಗೆ ಅಂಥೇಳಿ ಸಿಕ್ಕದವ್ರಿಗೆ ಇಲ್ಲಿ ಈಗ ಚುನಾವಣೆ ಬಂತು ಅಂತ ಒಂದೇ ಸಲಕ್ಕೆ ಎಲ್ಲರಿಗೂ ಕೊಟ್ಟಿದ್ದಾರೆ, ಅದು ಮುಂದೆ ನಿಲ್ಲಿಸ್ತಾರೆ ಅಂತ ಕಾಣುತ್ತೆ. ಗ್ಯಾರಂಟಿ ಯೋಜನೆ ಇವರು ಅಂದ್ಕೊಂಡ ಪ್ರಚಾರ ಏನು ಕೇಳಿದ್ರು 5 kg ಅಕ್ಕಿ ಫ್ರೀ ಕೊಡ್ತೇವೆ, ತೋರಿಸಲಿ. ಅದಕ್ಕೆ ಬಡ್ಜೆಟಲ್ಲಿ ಎಷ್ಟು ಇಟ್ಟಿದ್ದಾರೆ? ದುಡ್ಡು ಕೊಡೋಕ್ಕೆ ಇಟ್ಟಿದ್ದಾರೆ 34 ರೂಪಾಯಿ. ಈ 5 kg ಇದಕ್ಕೆ ಎಲ್ಲಿಟ್ಟಿದ್ದಾರೆ? ಒಂಥರ ಕೇಂದ್ರದ ಅಕ್ಕಿ ಇವರು ಹೆಸರು ತಗೊಳ್ತಾ ಇದ್ದಾರೆ. ಇದನ್ನು ನಿಲ್ಲಿಸಿ ಅಂತ ಒತ್ತಾಯ ಮಾಡ್ತೇನೆ.
ಸರ್, ಈಗ ತಾವು ಹಿರಿಯ ರಾಜಕಾರಣಿಯಾಗಿ ರಾಜ್ಯದ 28 ಕ್ಷೇತ್ರಗಳಲ್ಲಿ ಕೂಡ BJP ಸೇರಿ ಗೆಲ್ತದೆ ಅನ್ನೋ ಒಂದು ವಾತಾವರಣ ಆಗಿದ್ದಾಗೆ ಕೇಳಿ ಬರ್ತಾ ಇದೆ. ತಾವು ಒಂದು ಮುತ್ಸದ್ದಿ ರಾಜಕಾರಣಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೇನೆ?
ಈಗ ಬಹುಶಃ ಇಡೀ ರಾಷ್ಟ್ರದಲ್ಲಿ ಮೋದಿ ಪರ ಒಂದು ಅಲೆ ಇದೆ. ಜನ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಈ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ತೀರಾ ಹದಗೆಟ್ಟಿದೆ, ಯಾರಿಗೂ ರಕ್ಷಣೆ ಇಲ್ಲ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಕಳಿಗೆ ರಕ್ಷಣೆ ಇಲ್ಲ ಅನ್ನೋ ಭಾವನೆ ಆಗೋಗ್ಬಿಟ್ಟಿದೆ. ಹಾಗಾಗಿ ಮತ್ತು ಹೊರಗಿನಿಂದ ಈ ಏನು ಟೆರರಿಸ್ಟ್ ಅಂತ ಹೇಳ್ತೇವೆ, ಆ ಭಯೋತ್ಪಾದಕರು, ಅವರ ಇದು ಎಲ್ಲ ನಿಂತು ಹೋಗಿದೆ.
ಈಗ ಉದಾಹರಣೆಗೆ ಭಾಳ ಹಿಂದೆ ರಾಮೇಶ್ವರ ಅಂತ ಬೆಂಗಳೂರಲ್ಲಿ ಒಂದು ದೇವಸ್ಥಾನ, ಇದು ಹೋಟೆಲ್ ಮೇಲೆ ಬಾಂಬಿಟ್ಟರು. ಬಾಂಬಿಟ್ಟು ಸ್ಫೋಟ ಆಯಿತು, ಏನೋ ಸ್ವಲ್ಪ ಇಂಜುರೀಸ್ ಆಯಿತು. ಆದರೆ ಗೃಹಮಂತ್ರಿ ಅದೇನೋ ಸಣ್ಣ ಬಾಂಬ್ ಇಟ್ಟಿದ್ದಾರೆ, ಅದೇನು ಇಶ್ಯೂ ಮಾಡೋದು, ಈ ಥರ ಮಾತಾಡುವಂಥದ್ದು. ಮೊನ್ನೆ ಹುಬ್ಬಳ್ಳಿಯಲ್ಲಿ ನೇಹ ಅನ್ನುವ ಹೆಣ್ಮಗಳು ವಿದ್ಯಾರ್ಥಿನಿ, ಅದರ ಒಳಗೆ ನುಗ್ಗಿ ಕಾಲೇಜ್ ಕ್ಯಾಂಪಸ್, ಪಾಪ ತಾಯಿ ಒಂದೇ ಮಗಳು, ದಿನ ಕಾರ್ಯದಲ್ಲಿ ಹೋಗಿ ಡ್ರಾಪ್ ಮಾಡಿ ಮತ್ತೆ ವಾಪಸ್ ಕರ್ಕೊಂಡು ಹೊರಗಡೆ ವೇಟ್ ಮಾಡ್ತಾ ಇದ್ದಾರೆ. ಅವರ ಕಣ್ಣೆದುರೇ ಬಹುಶಃ ಮಾನವೀಯತೆ ಅಮಾನುಷ 9 ಬಾರಿ ಚುಚ್ಚಿ ಚುಚ್ಚಿ ಕೊಲ್ತಾರೆ ಅಂದರೆ ಎಲ್ಲಿದೆ? ಅದನ್ನು ಮುಖ್ಯಮಂತ್ರಿಗಳು ಭಾಳ ಲೈಟಾಗಿ, ಅದು ಅವರ ವೈಯಕ್ತಿಕ ದೇಶ, ಏನು ವೈಯಕ್ತಿಕ, ಅವರು ಹಿಂದೂಗಳು, ಇವರು ಮುಸಲ್ಮಾನರು, ಹಾಗೆ ಅಂತ ಹೇಳಿ ನಾನು ಎಲ್ಲ ಮುಸಲ್ಮಾನರನ್ನು ಹೇಳಲ್ಲ, ಒಳ್ಳೆಯವರಿದ್ದಾರೆ. ಒಂದೇ ನೋವಾಗುವಂಥ ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ದರು ಆ ಮುಸ್ಲಿಂ ಸಮಾಜದ ಮುಖಂಡರು ಅಂತ ಯಾರಿದ್ದಾರೆ ಅವ್ರು ಖಂಡನೆ ಮಾಡ್ತಾ ಇಲ್ಲ. ಈಗ ಮೊನ್ನೆ ಘಟನೆ ಆದ ಮೇಲೆ ಯಾರು ಮುಖಂಡರು ಮಾಡಲಿಲ್ಲ, ಆ ಕಾಲೇಜಿನವರು ಅಂಜುಮಾನ್ ಹಾಗೆ ಮಾಡಬೇಕು, ಆ ಹುಡುಗನ ತಂದೆ ಅವನನ್ನು ಎಂಥದ್ದು ಈ ಥರ ಎನ್ಕೌಂಟರ್ ಮಾಡಬೇಕು ಅಂತೆಲ್ಲ ಹೇಳೋದು ಬಿಟ್ಟರೆ ತಕ್ಷಣ ರಿಯಾಕ್ಷನ್ ಏನು, ಗೃಹ ಮಂತ್ರಿಗಳದ್ದು ಏನು, ಅಲ್ಲಿಯ ಉಸ್ತುವಾರಿ ಸಚಿವರ ರಿಯಾಕ್ಷನ್ ಏನು? ಇದು ಜನ ರೋಸಿ ಹೋಗಿದ್ದಾರೆ. ಒಂದು ವಾರದಲ್ಲಿ 7 ಮರ್ಡರ್ ಆಗುತ್ತೆ ಅಂದರೆ ಏನು ಅರ್ಥ? ಮತ್ತು ಇವತ್ತು ಬರಗಾಲ, ಅದನ್ನು ನಿಭಾಯಿಸದಂಥ ಪರಿಸ್ಥಿತಿಯಲ್ಲಿ ಇವತ್ತು ಇದೆ. ಕೇಂದ್ರ ದುಡ್ಡು ಕೊಟ್ಟಿಲ್ಲ, ಹಿಂದೆ ಕೊಟ್ಟಿದ್ದಾರೆ 900 ಕೋಟಿ ಚಿಲ್ಲರೆ, ಆಗಸ್ಟ್ ತಿಂಗಳಲ್ಲೇ ಬಿಡುಗಡೆಯಾಗಿದೆ. ನಮ್ಮ ಜಿಲ್ಲೆಗೆ 1 ರೂಪಾಯಿ ಬರಲಿಲ್ಲ, ಅದು ಬೇರೆ. ಅದನ್ನು ನಿಭಾಯಿಸಿ ಈಗ ನಾವು ಅತಿವೃಷ್ಟಿ ಆದಾಗ ನಾವು ಕೇಂದ್ರದ ಗೈಡ್ಲೈನ್ಸ್ ಪ್ರಕಾರ 95,000, ನಾವು 5 ಲಕ್ಷ ಕೊಟ್ಟಲ್ಲ. ಕುಮಾರಸ್ವಾಮಿ ಇದ್ದಾಗ ಅವರು 9 ಲಕ್ಷದ ಮನೆ ಇಲ್ಲೇ ಕಟ್ಟಿದ್ದಾರೆ. ಇವರೇನು ಮಾಡಿದ್ದಾರೆ ನಿಭಾಯಿಸೋಕ್ಕೆ? ಹಾಗಾಗಿ ಜನ ಒಂಥರ ರೋಸಿ ಹೋಗಿದ್ದಾರೆ. ಈ ಹಿನ್ನೆಲೆ ಒಳಗೆ ಇವತ್ತು ಇಡೀ ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲೂ BJP ಪರ ಇದೆ, ಮೋದಿ ಪರ ಅಲೆ ಇದೆ. ಆ ಹಿನ್ನೆಲೆ ಒಳಗೆ ಆ ಒಂದು ವಿಶ್ವಾಸದೊಂದಿಗೆ ನಾವು ಹೇಳ್ತಾ ಇದ್ದೇವೆ.
ಸರ್, ಕೊನೆಯದಾಗಿ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಮತದಾರರಿಗೆ ಇಷ್ಟೇ ವಿನಂತಿಯನ್ನು ಮಾಡ್ತೇನೆ. ಈ ಒಂದು ಚುನಾವಣೆ ನಮ್ಮ ಊರಿನಲ್ಲಿ ರಸ್ತೆ ಆಗಿಲ್ಲ, ಚರಂಡಿ ಆಗಿಲ್ಲ, ಅಥವಾ ನಮ್ಮ ಗ್ಯಾರಂಟಿ ಯೋಜನೆ ಅದಲ್ಲ. ಈ ದೇಶ ದೇಶವಾಗಿ ಉಳಿಬೇಕು. ಒಂದು ಕಡೆ ಹೊರಗಿಂದ ಭಯೋತ್ಪಾದನೆಯ ಚಟುವಟಿಕೆಗಳನ್ನು ಬೆಂಬಲ ಮಾಡ್ತಾ ಇರುವಂಥದ್ದು, ಇಡೀ ದೇಶದಲ್ಲಿ ಜಮ್ಮು ಕಾಶ್ಮೀರದಂಥ ಇದರಲ್ಲಿ 1/3 ಬಡ್ಜೆಟ್ ಅಲ್ಲಿ ಹೋಗ್ತದೆ. ಇಲ್ಲಿ ಅಲ್ಲೂ ಜನ ನೆಮ್ಮದಿಯಲ್ಲಿದ್ದಾರೆ. ಹಾಗಾಗಿ ಮೋದಿಯವರ 10 ವರ್ಷದ ಸಾಧನೆ ಮತ್ತು ಅವರು ಗುರಿ ಇಟ್ಕೊಂಡಿದ್ದಾರೆ, ವಿಕಸಿತ ಭಾರತ, ಆರ್ಥಿಕ ವ್ಯವಸ್ಥೆಯನ್ನು ಎಲ್ಲೋ ಇದ್ದುದನ್ನು 5ಕ್ಕೆ ತಂದಿದ್ದಾರೆ. ಹಾಗಾಗಿ ಭಾರತ ಭಾರತವಾಗಿ ಉಳಿಬೇಕು. ಇಲ್ಲಿ ಎಲ್ಲರೂ ಏನು ಸರ್ವರಿಗೂ ಸಮಪಾಲು ಸಮ ಬಾಳು ಅಂತ ಏನು ಹೇಳಿದ್ದೇವೆ, ಅದು ಆಗಬೇಕಾದ್ರೆ ಈ ದೇಶವನ್ನು ಆದ ಕೀರ್ತಿ ಇವತ್ತೇನು ಪ್ರಪಂಚದಲ್ಲಿ ಎಲ್ಲೇ ಹೋದರೂ ಗೌರವ ಸಿಗ್ತದೆ, ಅದನ್ನು ಉಳಿಸ್ಬೇಕಾದ್ರೆ 26ನೇ ತಾರೀಕು ನಡೆಯುವಂಥ ಚುನಾವಣೆ, ಹಾಗೆ ಕರ್ನಾಟಕದಲ್ಲಿ ಮೇ 14ರಂದು ನಡೆಯುವಂಥ 14 ಎಲ್ಲ ಭಾಗದಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ 2 ಹಂತದಲ್ಲಿ ಆಗ್ತಾ ಇದೆ. ಹಾಗಾಗಿ ದೇಶದ ದೃಷ್ಟಿಯಿಂದ, ನಮ್ಮ ಸ್ವಾಭಿಮಾನ ದೃಷ್ಟಿಯಿಂದ ಎಲ್ಲರೂ ಮತಗಟ್ಟೆಗೆ ಹೋಗಿ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಹಾಕಬೇಕು ಅಂತ ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ.
ಪ್ರಿಯ ವೀಕ್ಷಕರೇ, ಈ ಒಂದು ಅಪರೂಪದ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರು ಕ್ಯಾಂಪೇನ್ನಲ್ಲಿದ್ದರೂ ಕೂಡ ಮಾಜಿ ಶಾಸಕರಾದಂಥ ಕೆ.ಜಿ.
ಮಾಜಿ.
ಬೋಪಯ್ಯನವರು ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.